ಸೌಜನ್ಯ ಸಾವಿನ ಪ್ರಕರಣಕ್ಕೆ ಮರುಜೀವ ಬರುತ್ತಾ? ಸೌಜನ್ಯ ವಿಚಾರದಲ್ಲಿ ಚಿನ್ನಯ್ಯ ಸತ್ಯ ಬಾಯ್ಬಿಟ್ನ ಹಾಗಾದ್ರೆ? ಸೌಜನ್ಯ ಪ್ರಕರಣದ ಆರೋಪಿಗಳ ಹೆಸರು ಹೇಳದ್ನ? ಚಿನ್ನಯ್ಯ ಹೇಳಿಕೆ ಆಧರಿಸಿ ಎಸ್ಐಟಿ ತನಿಖೆ ಆರಂಭಿಸಿದ್ಯಾ ಹಾಗಾದ್ರೆ? ಸೌಜನ್ಯ ಪ್ರಕರಣ ಹಳ್ಳ ಹಿಡಿಸಿದವರಿಗೆ ಸಂಕಷ್ಟ ಎದುರಾಗುತ್ತಾ? ಸೌಜನ್ಯ ಕೇಸ್ ಕೆಡವಿದವರಿಗೆ ಈಗ ನಡುಕ ಶುರುವಾಗ್ಬಿಡುತ್ತೆ ನೋಡಿ. ಈಗಾಗಲೇ 10 ದಿನಗಳ ಕಾಲ ಚಿನ್ನಯ್ಯನನ್ನ ಎಸ್ಐಟಿ ಕಸ್ಟಡಿಗೆ ಪಡೆದುಕೊಳ್ಳಲಾಯಿತು. ನಿರಂತರವಾಗಿ ಎಸ್ಐಟಿ ಅಧಿಕಾರಿಗಳು 10 ದಿನಗಳ ಕಾಲ ವಿಚಾರಣೆಯನ್ನ ನಡೆಸಿದ್ರು. ಸೊ ಇವತ್ತು ಎಸ್ಐಟಿ ಕಸ್ಟಡಿ ಬಹುತೇಕವಾಗಿ ಅಂತ್ಯಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಸೊ ಮತ್ತೆ 3 ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಈ ಒಂದು ಪ್ರಕರಣದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಹಾಗಾಗಿ ಇನ್ನು 3 ದಿನಗಳ ಕಾಲ ಆತನನ್ನ ಎಸ್ಐಟಿ ಕಸ್ಟಡಿಗೆ ಪಡೆದುಕೊಳ್ಳಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ ಮತ್ತೆ 3 ದಿನಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಳ್ಳಲಿದ್ದಾರೆ. ಅಂದ್ರೆ ಇವತ್ತು ನ್ಯಾಯಾಧೀಶರನ್ನ ಎಸ್ಐಟಿ ಕಸ್ಟಡಿಗೆ ಕೇಳಲಿದ್ದಾರೆ. ಸೌಜನ್ಯ ಸಾವಿನ ಪ್ರಕರಣಕ್ಕೆ ಏನಾದ್ರೂ ಮರುಜೀವ ಬರುತ್ತಾ? ಈಗಾಗಲೇ ಸೌಜನ್ಯ ವಿಚಾರದಲ್ಲಿ ಚಿನ್ನಯ್ಯ ಏನಾದ್ರೂ ಸತ್ಯವನ್ನ ಬಾಯ್ಬಿಟ್ಟಿದ್ದಾನ? ಸೌಜನ್ಯ ಪ್ರಕರಣದ ಆರೋಪಿಗಳ ಹೆಸರು ಹೇಳದ್ನ? ಸೊ ಈಗ ಆರೋಪಿಗಳಿಗೆ ನಡುಕ ಶುರುವಾಗ್ಬಿಟ್ಟಿದೆ. ಒಂದು ವೇಳೆ ಏನಾದ್ರೂ ಆತ ಆರೋಪಿಗಳ ಹೆಸರು ಬಾಯ್ಬಿಟ್ಟದ್ದೇ ಆದಲ್ಲಿ ಆರೋಪಿಗಳಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಚಿನ್ನಯ್ಯನನ್ನ 10 ದಿನಗಳ ಕಾಲ ವಿಚಾರಣೆ ಮಾಡಿದ್ರು, ಇನ್ನು 3 ದಿನಗಳ ಕಾಲ ವಿಚಾರಣೆಯನ್ನ ನಡೆಸಲಿದ್ದಾರೆ. ಯಾಕಂದ್ರೆ ಇನ್ನಷ್ಟು ಸ್ಪಾಟ್ಗಳನ್ನ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ತಮಿಳುನಾಡು, ಮಂಡ್ಯ, ದೆಹಲಿ ಹಾಗೆ ಕೇರಳ ಈ 4 ಜಾಗವನ್ನ ಕೂಡ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಅಲ್ಲಿ ಏನಾದ್ರೂ ಸಿಗಬಹುದಾ? ಚಿನ್ನಯ್ಯ ಹೇಳಿಕೆ ಆಧರಿಸಿ ಎಸ್ಐಟಿ ತನಿಖೆ ಆರಂಭಿಸಿದ್ಯಾ? ಹಾಗಾದ್ರೆ ಏನಾದ್ರೂ ಹೆಸರುಗಳನ್ನ ಆತ ಬಾಯ್ಬಿಟ್ಟಿದ್ದಾನಾ? ಅಥವಾ ಎಸ್ಐಟಿ ಅಧಿಕಾರಿಗಳು ಅದನ್ನ ಏನಾದ್ರೂ ಗೌಪ್ಯವಾಗಿಟ್ಟಿದ್ದಾರಾ? ಸೌಜನ್ಯ ಪ್ರಕರಣ ಹಳ್ಳ ಹಿಡಿಸಿದವರಿಗೆ ಸಂಕಷ್ಟ ಎದುರಾಗತ್ತಾ ಅನ್ನುವಂತಹ ಪ್ರಶ್ನೆ ಈಗ ಶುರುವಾಗಿದೆ. ಸೌಜನ್ಯ ಕೇಸ್ ಯಾರೆಲ್ಲ ಕೆಡವೋದಕ್ಕೆ ಪ್ರಯತ್ನ ಪಟ್ಟಿದಾರಲ್ಲ ಅವರೆಲ್ಲರಿಗೂ ಕೂಡ ಈಗ ಡವಡವ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಮ್ಮ ಹೆಸರು ಆತ ಬಾಯಿ ಬಿಟ್ಬಿಡ್ತಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ಸೊ ಈಗ ಮತ್ತೆ 3 ದಿನಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಂಡ್ರೆ ಆ ಸಂದರ್ಭದಲ್ಲಿ ಆತ ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾನೆ, ಯಾರೆಲ್ಲ ಹೆಸರುಗಳನ್ನ ಬಾಯಿ ಬಿಡ್ತಾನೆ, ಈ ಒಂದು ಷಡ್ಯಂತ್ರ ರೂಪಿಸೋದಕ್ಕೆ ಏನು ಕಾರಣ ಆಯಿತು, ಎಷ್ಟು ದಿನಗಳ ಹಿಂದೆ ಈ ರೀತಿಯಾದಂತಹ ಷಡ್ಯಂತ್ರವನ್ನ ರೂಪಿಸಿದ್ರು, ಎಷ್ಟು ದಿನಗಳ ಹಿಂದೆ ಪ್ರೀ ಪ್ಲಾನ್ ಅನ್ನ ಮಾಡಿದ್ರು, ಎಲ್ಲೆಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಭೆ ಆಗ್ತಾ ಇತ್ತು. ಮೊನ್ನೆ ಮೊನ್ನೆ ಅಷ್ಟೇ ದೂರುದಾರ ಜಯಂತ್ ಅವರ ನಿವಾಸದಲ್ಲೂ ಕೂಡ ಮಹಜರು ಮಾಡಲಾಯಿತು. ಸೊ ಹಾಗೆ ಉಜಿರೆಯಲ್ಲಿರುವಂತಹ ಹಳ್ಳಿ ಮನೆ ರೆಸಾರ್ಟ್ ಅಲ್ಲೂ ಕೂಡ ಮಹಜರು ಮಾಡಲಾಯಿತು. ಈಗ ಇರುವಂತದ್ದು ದೆಹಲಿಯಲ್ಲೂ ಕೂಡ ಆತ ವಾಸ್ತವ್ಯವನ್ನ ಹೂಡಿದ್ದ. ಹಾಗೆ ಕೇರಳ, ಮಂಡ್ಯ, ತಮಿಳುನಾಡು, ಹೇಳಿ ಕೇಳಿ ಆತ ಮೂಲತಃ ತಮಿಳುನಾಡು. ಆ ತಮಿಳುನಾಡಲ್ಲೂ ಕೂಡ ಈಗ ವಿಚಾರಣೆಯನ್ನ ಮಾಡಬೇಕಾಗಿದೆ, ಸ್ಪಾಟ್ ಮಹಜರನ್ನ ಕೂಡ ಮಾಡಬೇಕಾಗಿದೆ. ಸೌಜನ್ಯ ಕೇಸ್ ಕುರಿತು ತನಿಖೆಯನ್ನ ಎಸ್ಐಟಿ ಅಧಿಕಾರಿಗಳು ಆರಂಭಿಸಿದ್ದಾರೆ. ಉದಯ್ ಕುಮಾರ್ ಜೈನ್ ಬುಲಾವ್ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಆದ್ರೆ ಉದಯ್ ಕುಮಾರ್ ಜೈನ್ ಅವರು ಹೇಳ್ತಿದ್ದಾರೆ, ನಂಗೇನೋ ಗೊತ್ತಿಲ್ಲ, ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಾನು ವಿಚಾರಣೆಗೆ ಹಾಜರಾಗ್ತೀನಿ. ಸೌಜನ್ಯ ಪ್ರಕರಣದಲ್ಲಿ ಆರೋಪ ಹೊತ್ತವರಿಗೆ ಬುಲಾವ್ ನೀಡಲಾಗಿದೆ. ಎಸ್ಐಟಿ ಕಚೇರಿಗೆ ಉದಯ್ ಕುಮಾರ್ ಜೈನ್ ಆಗಮಿಸಿದ್ದಾರೆ. ಧೀರಜ್ ಕಿಲ್ಲಾ ಮಲ್ಲಿಕ್ ಜೈನ್ಗೂ ಎಸ್ಐಟಿ ಅಧಿಕಾರಿಗಳು ಬುಲಾವ್ ನೀಡಿದ್ದಾರೆ. ಮೂವರ ಮೇಲೆ ಆರೋಪ ಮಾಡಿದಂತಹ ಸೌಜನ್ಯ ಕುಟುಂಬ, ಹಾಗಾಗಿ ಇವರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸಲಾಗಿದೆ. ಆದ್ರೆ ಎಸ್ಐಟಿ ಅಧಿಕಾರಿಗಳಿಗೆ ಯಾವ ಕಾರಣಕ್ಕಾಗಿ ಕರೆದಿದ್ದಾರೆ, ಏನೆಲ್ಲ ಆತನ ಮುಂದೆ ಪ್ರಶ್ನೆಗಳನ್ನು ಇಡ್ತಾರೆ ಅನ್ನೋದೇ ನಿಜಕ್ಕೂ ಇದು ಕುತೂಹಲ. ಸೊ ಸೌಜನ್ಯ ಪ್ರಕರಣದಲ್ಲಿ ಆರೋಪ ಹೊತ್ತವರಿಗೆ ಈಗ ಬುಲಾವ್ ನೀಡಲಾಗಿದೆ. ಎಸ್ಐಟಿ ಕಚೇರಿಗೆ ಉದಯ್ ಕುಮಾರ್ ಜೈನ್ ಆಗಮಿಸಿದ್ದಾರೆ. ಮೂವರ ಮೇಲೆ ಆರೋಪ ಮಾಡಿದಂತಹ ಸೌಜನ್ಯ ಕುಟುಂಬ ಸೊ ಈಗಾಗಲೇ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ. ಸೊ ಎಸ್ಐಟಿ ವಿಚಾರಣೆಗೆ ಹಾಜರಾಗಿದ್ದಾರೆ ಉದಯ್ ಕುಮಾರ್ ಜೈನ್. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ಠಾಣೆಯಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿದೆ. ವಿಚಾರಣೆಗೆ ಹಾಜರಾಗಲು ಎಸ್ಐಟಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ ಉದಯ್ ಕುಮಾರ್ ಜೈನ್. ಅಧಿಕಾರಿಗಳು ಎಸ್ಐಟಿ ಅಧಿಕಾರಿಗಳು ಬುಲಾವ್ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಿದ್ದಾರೆ ಉದಯ್. ಇವತ್ತು ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಏನೆಲ್ಲ ಉದಯ್ ಕುಮಾರ್ ಜೈನ್ ಅವರ ಮುಂದೆ ಪ್ರಶ್ನೆಗಳನ್ನ ಇಡ್ತಾರೆ. ಈಗಾಗಲೇ ಸೌಜನ್ಯ ಅವರ ಕುಟುಂಬ ಇವ್ರ ಮೇಲೆ ಆರೋಪ ಮಾಡಿದ್ರು. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೂಡ ಇಶ್ಯೂ ಮಾಡಿದ್ದಾರೆ. ಈಗಾಗಲೇ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ. ಸೊ ಇವತ್ತು ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಂತಿ ಭೇಟಿ ಕೊಟ್ಟಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣದ ಪ್ರಗತಿಯ ಪರಿಶೀಲನೆ ಮಾಡಲಾಗ್ತಾ ಇದೆ. ಶವಗಳನ್ನು ಹೂತಿಟ್ಟ ಕೇಸ್ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ತನಿಖೆಯಲ್ಲಿ ಪತ್ತೆಯಾದ ಅಂಶಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಸೊ ತನಿಖೆ ಪ್ರಗತಿ ಬಗ್ಗೆ ವಿವರಿಸಲಿದ್ದಾರೆ, ಕ್ಲಾರಿಫಿಕೇಶನ್ ಅನ್ನ ಪಡೆದುಕೊಳ್ಳಲಿದ್ದಾರೆ ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ದಯಾ. ಸೊ ಇವತ್ತು ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಂತಿ ಭೇಟಿ ಕೊಟ್ಟಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣದ ಈಗಾಗಲೇ ಆ ಪ್ರಗತಿಯಲ್ಲಿದೆ.
ಅದರ ಕುರಿತು ಪರಿಶೀಲನೆ ಮಾಡ್ತಿದ್ದಾರೆ. ನಾನು ನೂರಾರು ಶವಗಳನ್ನು ಹೂತಾಕಿದ್ದೇನೆ, ಹೂತಿಟ್ಟಿದ್ದೇನೆ, ಆ ಕೇಸ್ ಬಗ್ಗೆ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಸೊ ರಿಪೋರ್ಟ್ಗೋಸ್ಕರ ಕೂಡ ಕಾಯ್ತಿದ್ದಾರೆ ಒಂದು ಕಡೆ ಸರ್ಕಾರ. ಸೊ ತನಿಖೆಯಲ್ಲಿ ಪತ್ತೆಯಾದಂತಹ ಅಂಶಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ತನಿಖೆ ಪ್ರಗತಿ ಬಗ್ಗೆ ವಿವರಿಸುತ್ತಿದ್ದಾರೆ ತನಿಖಾಧಿಕಾರಿ. ಸೊ ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾ. ಸೊ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ಸೊ ಈಗಾಗಲೇ ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡಿದ್ದಾರೆ, ಎಲ್ಲವನ್ನ ಕೂಡ ಜಾಲಾಡ್ತಿದ್ದಾರೆ ಅಧಿಕಾರಿಗಳು. ಸೊ ಈಗಾಗಲೇ ಒಬ್ಬೊಬ್ಬರನ್ನಾಗಿ ದೂರುದಾರರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಹಾಗೆ ಇವತ್ತು ಸೌಜನ್ಯ ಅವರ ಕುಟುಂಬಸ್ಥರು ಏನು ಆರೋಪ ಮಾಡಿದ್ರು ಉದಯ್ ಕುಮಾರ್ ಜೈನ್ ಅವರ ವಿರುದ್ಧವಾಗಿ, ಸೊ ಅವರೂ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಎಲ್ಲರೂ ಏನೇನು ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅವೆಲ್ಲವನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಚಿನ್ನಯ್ಯ ಹೇಳಿಕೆ ಆಧರಿಸಿ ಮಹಜರು ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಚಿನ್ನಯ್ಯ ಬಹಿರಂಗಪಡಿಸಿರುವಂತಹ ಕೆಲವರಿಗೆ ಸಂಕಷ್ಟ ಎದುರಾಗಿದೆ. ತಿಮರೋಡಿ ಮಟ್ಟಣ್ಣನವರು ಜಯಂತ್ಗೆ ಈಗ ಸಂಕಷ್ಟ ಎದುರಾಗಿದೆ. ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಡಲು ರೆಡಿಯಾಗಿದ್ದಾರೆ. ಇವತ್ತು ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಬಹುತೇಕವಾಗಿ ಅಂತ್ಯಗೊಂಡಿದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಇವತ್ತು ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ಆಗುವುದು ಕೂಡ ಬಾಕಿ ಇರುವಂತದ್ದು. ಈಗಾಗಲೇ 10 ದಿನಗಳ ಕಾಲ ನಿರಂತರವಾಗಿ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಡ್ರಿಲ್ ಮೇಲೆ ಡ್ರಿಲ್ ನಡೆಸಿದ್ದಾರೆ. ಸೊ ಈ ಒಂದು ಪ್ರಕರಣದಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನ ಬಚ್ಚಿಟ್ಟಿದ್ದಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ಇವತ್ತು ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಕ್ಕೂ ಮುನ್ನ ಆತನನ್ನ ಮೆಡಿಕಲ್ ಟೆಸ್ಟ್ಗೂ ಕೂಡ ಒಳಪಡಿಸಲಾಗುತ್ತೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ವಿಚಾರಣೆ 10 ದಿನಗಳ ಕಾಲ ಮಾಡಿದ್ರು ಕೂಡ ಇನ್ನೂ ಮುಗಿಯುವ ಹಂತಕ್ಕೆ ಬಂದಿಲ್ಲ. ಇನ್ನು ಕೆಲವು ಜಾಗಗಳನ್ನ ಮಹಜರು ಮಾಡಬೇಕಾಗಿದೆ. ತಮಿಳುನಾಡು, ಮಂಡ್ಯ, ಆತ ಎಲ್ಲೆಲ್ಲಿ ವಾಸ ಇದ್ದ ಆ ಜಾಗದಲ್ಲೂ ಕೂಡ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಮತ್ತೆ 10ರಿಂದ 15 ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆದ್ರೆ ಎಸ್ಐಟಿ ಅಧಿಕಾರಿಗಳ ಮೂಲಗಳ ಪ್ರಕಾರ 3 ದಿನ ಸಾಕು ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಅಷ್ಟೇ ಉಜಿರೆಯಲ್ಲಿ ಸ್ಪಾಟ್ ಮಹಜರು ಮಾಡಿದ್ರು. 6 ತಿಂಗಳ ಹಿಂದೆ ಹಳ್ಳಿ ಮನೆ ರೆಸಾರ್ಟ್ ನಲ್ಲಿ ಚಿನ್ನಯ್ಯ ಹಾಲ್ಟ್ ಆಗಿದ್ದ. ಸೊ ಅಲ್ಲಿ ಯಾವ ರೀತಿ ಚರ್ಚೆ ಮಾಡ್ತಾ ಇದ್ರು, ಏನೆಲ್ಲ ಸಭೆ ಆಗ್ತಾ ಇದ್ರು, ಯಾವ ರೀತಿ ಷಡ್ಯಂತ್ರವನ್ನ ರೂಪಿಸಿದ್ರು, ಏನೆಲ್ಲ ಪ್ರೀ ಪ್ಲಾನ್ ಆಗಿತ್ತು, ಯಾರೆಲ್ಲ ಬರ್ತಾ ಇದ್ರು ಸಭೆ ಮಾಡೋದಕ್ಕೆ. ಮೊನ್ನೆ ಮೊನ್ನೆ ಅಷ್ಟೇ ತಿಮರೋಡಿ ಮನೆಯಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಸೊ ಜಯಂತ್ ಅವರ ನಿವಾಸದಲ್ಲೂ ಕೂಡ ದಾಳಿಯನ್ನ ಮಾಡಿದ್ರು. ಈಗ ಚಿನ್ನಯ್ಯನನ್ನ ಮತ್ತೆ SIT ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. 3 ದಿನಗಳ ಕಾಲ. ಸೊ ಆ 3 ದಿನಗಳಲ್ಲಿ ಎಲ್ಲೆಲ್ಲಿ ಸ್ಪಾಟ್ ಮಹಜರು ಮಾಡ್ತಾರೆ, ಆತ ಆರೋಪಿಗಳ ಹೆಸರೇನಾದ್ರೂ ಬಾಯಿ ಬಿಡ್ತಾನ ಅನ್ನುವಂತಹ ನಡುಕ ಶುರುವಾಗ್ಬಿಟ್ಟಿದೆ ಆರೋಪಿಗಳಿಗೆ. ಸೊ ಏನೇ ಅಂದ್ರೆ ಈ ಪ್ರಕರಣದಲ್ಲಿ ಆತ ಆರೋಪಿಗಳ ಹೆಸರೇನಾದ್ರೂ ಬಾಯಿ ಬಿಟ್ಟು ಬಿಟ್ರೆ SIT ಅಧಿಕಾರಿಗಳು ನೋಟಿಸ್ ಅನ್ನ ಇಶ್ಯೂ ಮಾಡಿ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ.